ಸರಗೂರು ತಾಲೂಕು ಹಂಚಿಪುರ ವಲಯ ಹಳಿಯೂರು ಕಾರ್ಯಕ್ಷೇತ್ರದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಹೊಸ ಸಂಘಗಳ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪ್ರಬುದ್ಧ ಸಂಘ, ಪ್ರಾರ್ಥನಾ ಸಂಘ, ಗೌತಮ ಬುದ್ಧ ಸಂಘಗಳನ್ನು ಉದ್ಘಾಟನೆ ಮಾಡಲಾಯಿತು. ಮತ್ತು ದಡದಲ್ಲಿ ಕಾರ್ಯಕ್ಷೇತ್ರ ಹುಸ್ಕೋಹಾಡಿ ಗ್ರಾಮದಲ್ಲಿ ಕವನ ಕಾಳಮತಾಯಿ ಸಂಘ, ನೂರಾಳೇಶ್ವರ ವನಸಿರಿ ಸಂಘಗಳ ಉದ್ಘಾಟನೆಯನ್ನು ಮಾಡಲಾಯಿತು. ಹುಲೆಮಾಳ ಗ್ರಾಮದಲ್ಲಿ ನಯನ ಸಂಘಗಳನ್ನು ಉದ್ಘಾಟನೆ ಮಾಡಲಾಯಿತು. ಉದ್ಘಾಟನೆ ಕಾರ್ಯಕ್ರಮದಲ್ಲಿ ತಾಲೂಕಿನ ಮಾನ್ಯ ಯೋಜನಾಧಿಕಾರಿಗಳಾದ ಭಾಸ್ಕರ್ ಅವರು ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ಕ್ಷೇತ್ರ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಆಶಯದಂತೆ ಹಳ್ಳಿಗಳಲ್ಲಿರುವ ಬಡಜನರ ಅಭಿವೃದ್ಧಿಗೋಸ್ಕರ ಪ್ರಾರಂಭಗೊಂಡಿರುವ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ತಾವೆಲ್ಲರೂ ಪಾಲುದಾರರಾಗಿ ಸಂಸ್ಥೆಯಿಂದ ಸಿಗುವ ಸೌಲಭ್ಯ ಮತ್ತು ಸರ್ಕಾರದಿಂದ ಸಿಗುವ ಸೌಲಭ್ಯ ಪಡೆದುಕೊಳ್ಳಲು ಸಂಘಟನೆ ಅತ್ಯಗತ್ಯ ಎಂದರು. ಈ ವೇಳೆ ವಲಯ ಮೇಲ್ವಿಚಾರಕರಾದ ಸಲೀಂ ಹಾಗೂ ಸೇವಾ ಪ್ರತಿನಿಧಿಗಳಾದ ಶಿವಕುಮಾರ್, ಉಮೇಶ್ ಹಾಗೂ ಸಂಘದ ಸದಸ್ಯರು ಹಾಜರಿದ್ದರು.
ಹಾಂ.
ಕೈಪತ್ತ ಬಿಡಿರಿ, ಚಪ್ಪಳ ಬಿಡಿರಿ.
ಪರವಾಗಿಲ್ಲ.
ಹಾಕಿ ಸರ್, ಹಾಕಿ. ನಿಂತ್ಕೊಳ್ಳಿ, ಏನಿಲ್ಲ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಈ ಹಳಿಯೂರು ಅಂದರೆ ನರಸೀಪುರ ಈ ಗ್ರಾಮದಲ್ಲಿ ಇವತ್ತು ನಮ್ಮ ಪೂಜ್ಯ ಧರ್ಮಾಧಿಕಾರಿಗಳು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ಶ್ರೀ ಮಂಜುನಾಥ ಸ್ವಾಮಿಯ ಒಂದು ಅನುಗ್ರಹದಿಂದ ನಡೆಸಲ್ಪಡುವಂಥ ಗ್ರಾಮಾಭಿವೃದ್ಧಿ ಯೋಜನೆಯ ಸ್ವಸಹಾಯ ಸಂಘಗಳ ಉದ್ಘಾಟನೆಯನ್ನು ಇವತ್ತು ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಮೂರು ಸಂಘಗಳು ಯಾವುದೆಲ್ಲ?
ಪ್ರಾರ್ಥನಾ, ಪ್ರಬುದ್ಧ, ಇನ್ನೊಂದು ಗೌತಮ ಬುದ್ಧ.
ಪ್ರಾರ್ಥನಾ, ಪ್ರಬುದ್ಧ, ಗೌತಮ ಬುದ್ಧ. ಪ್ರಾರ್ಥನಾ, ಪ್ರಬುದ್ಧ, ಗೌತಮ ಬುದ್ಧ. ಬಹಳ ಸುಂದರವಾದಂಥ ಹೆಸರನ್ನು ತಾವೆಲ್ಲ ಕೊಟ್ಟಿದ್ದೀರಿ. ಅಂತಹ ಒಂದು ಸ್ವಸಹಾಯ ಸಂಘಗಳ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಭಾಗವಹಿಸ್ತಿದ್ದೇವೆ. ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮಂಜುನಾಥ ಸ್ವಾಮಿಯ ಒಂದು ವಿಚಾರವನ್ನು ತಾವೆಲ್ಲ ತಿಳ್ಕೊಂಡು ಬಂದಿರ್ಬೋದು. ನಮ್ಮ ಇಡೀ ಭಾರತ ದೇಶದ ಅತ್ಯಂತ ಒಂದು ಸ್ವಚ್ಛ ನಗರಿ ಎನ್ನುವಂಥ ಪ್ರಶಸ್ತಿಯನ್ನು ಪಡೆದಂಥ ಒಂದು ದೊಡ್ಡ ದೇವಸ್ಥಾನ ಇದು. 700 ವರ್ಷಗಳ ಇತಿಹಾಸ ಹೊಂದಿರುವಂಥ ದಾನ ಧರ್ಮಕ್ಕೆ ಹೆಸರುವಾಸಿ ಆಗಿರುವಂಥ ಒಂದು ಕ್ಷೇತ್ರ ಧರ್ಮಸ್ಥಳ. ಅದು ನಮಗೆಲ್ಲ ಗೊತ್ತಿದೆ. ಅನ್ನದಾನ, ಔಷಧಿ ದಾನ, ವಸ್ತ್ರದಾನ, ಅಭಯದಾನಗಳನ್ನು ಕೊಡುವಂಥ ದೇವಸ್ಥಾನ ಅದು ಧರ್ಮಸ್ಥಳ. ಹಾಗಾಗಿ ಕಳೆದ 45 ವರ್ಷಗಳಿಂದ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಧರ್ಮಸ್ಥಳದ ಆ ಒಂದು ದಾನ ಧರ್ಮದ ಕಾರ್ಯವನ್ನು ಜನರ ಮನೆ ಬಾಗಿಲಿಗೆ ಮುಟ್ಟಿಸಬೇಕೆನ್ನುವಂಥ ಉದ್ದೇಶದಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ಪೂಜ್ಯರು ಆರಂಭ ಮಾಡಿದರು. ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ಮೂಲೆ ಮೂಲೆಯಲ್ಲಿ ಕೂಡ ಈ ರೀತಿಯ ಸ್ವಸಹಾಯ ಸಂಘಗಳನ್ನು ನಾವು ನೋಡ್ಬೋದು. ಪ್ರತಿ ಮೂಲೆ ಮೂಲೆಯಲ್ಲಿ ಈ ರೀತಿ ಯೂನಿಫಾರ್ಮ್ ಹಾಕೊಂಡಿರುವಂಥ ತಾಯಂದಿರನ್ನು ನಾವು ಪ್ರತಿ ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಕಾಣಬಹುದು. ಈ ಪ್ರಕಾರವಾಗಿ 6,00,050 ಸಂಘಗಳು, 6 ಲಕ್ಷ ಮಿಕ್ಕಿದ ಸಂಘಗಳು ನಮ್ಮಲ್ಲಿದೆ. ಸುಮಾರು 50ರಿಂದ 60 ಲಕ್ಷ ಜನ ಸದಸ್ಯರು ನಮ್ಮ ಜೊತೆಗೆ ಪಾಲ್ಗೊಂಡಿದ್ದಾರೆ. ಆದರೆ ಇವತ್ತು ಹುಸ್ಕೂರು ಹಾಡಿಯ ಸಂಘಕ್ಕೆ ಬಂದು ನಿಮ್ಮ ಜೊತೆಗೆ ಮಾತಾಡುವಂಥ ಸೌಭಾಗ್ಯವನ್ನು ಮಂಜುನಾಥ ಸ್ವಾಮಿ ನನಗೆ ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಬಹಳ ಸಂತೋಷ ಆಯಿತು ನಿಮ್ಮೆಲ್ಲರ ಯೂನಿಫಾರ್ಮ್ ನೋಡಿಕೊಂಡು, ನಿಮ್ಮೆಲ್ಲರ ಮುಖದಲ್ಲಿರುವಂಥ ಮಂದಹಾಸವನ್ನು ನೋಡಿಕೊಂಡು, ನಿಮ್ಮ ಮುಖದಲ್ಲಿರುವಂಥ ಖುಷಿ, ನಿಮ್ಮ ಸಂತೋಷ ಅದು ನಿರಂತರವಾಗಿ ಸದಾಕಾಲ ಇರಬೇಕು ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಮಂಜುನಾಥ ಸ್ವಾಮಿಯಲ್ಲಿ. ಯಾಕೆಂದರೆ ನಮ್ಮ ಪೂಜ್ಯ ಕಾವಂದರ ಒಂದು ಯೋಜನೆಯ ಒಂದು ಕಲ್ಪನೆ, ಅವರ ಪ್ರಮುಖ ಉದ್ದೇಶನೇ ಸಮಾಜದಲ್ಲಿರುವಂಥ ಕಟ್ಟ ಕಡೆಯ ಬಡವರನ್ನು ಮೇಲೆತ್ತುವಂಥ ಕಾರ್ಯಕ್ರಮ. ಎಷ್ಟೋ ಜನ ನಮ್ಗೆ ಗೊತ್ತಿರ್ಬೋದು, ಜಮೀನ್ದಾರರ ಮನೆಗೆ ಹೋಗಿ ಕೆಲಸ ಮಾಡಿಕೊಂಡು ಅಲ್ಲಿ ಸಾಲ ಮಾಡಿ ಜೀವನ ಉದ್ದಕ್ಕೂ ಅವ್ರ ಮನೆಯಲ್ಲಿ ಜೀತ ಪದ್ಧತಿಯಲ್ಲಿ ಜೀತದ ಆಳುವಾಗಿ ದುಡಿಯುವಂಥ ಒಂದು ಸಂದರ್ಭಗಳನ್ನು ನಮ್ಮ ಹಿರಿಯರು ಅನುಭವಿಸಿದರು. ಆದರೆ ಇವತ್ತಿನ ಕಾಲ ಬದಲಾಗಿದೆ. ನಾವು ಬೇರೆಯವ್ರ ಮನೆಗೆ ಕೆಲಸಕ್ಕೆ ಹೋಗುವುದನ್ನು ನಾವು ಕಡಿಮೆ ಮಾಡ್ತಾ ಬಂದಿದ್ದೇವೆ. ಬಡವರು ಇವತ್ತು ಮೇಲೆ ಬರ್ತಾ ಇದ್ದಾರೆ. ಬಡವರು ಉದ್ಧಾರ ಆಗುವಂಥ ಕಾಲದ ಘಟ್ಟದಲ್ಲಿ ನಾವಿದ್ದೇವೆ. ಆದರೆ ಇವತ್ತೆಲ್ಲ ತಾಯಂದಿರು ನೀವಿಲ್ಲಿ ಕೂತವರು ಯೋಚನೆ ಮಾಡ್ತಾ ಇದ್ದೀರಿ, ನಾನು ಕಷ್ಟಪಟ್ಟಿದ್ದೇನೆ, ನನ್ನ ಮಕ್ಕಳು ಕಷ್ಟಪಡಬಾರ್ದು ಅಲ್ವಾ? ನನಗೆ ದೇವರು ತುಂಬ ಕಷ್ಟ ಕೊಟ್ಟಿದ್ದಾರೆ, ಆದರೆ ನನ್ನ ಮಕ್ಕಳು ಅಷ್ಟು ಕಷ್ಟಪಡಬಾರ್ದು. ನಾನು ಬೇರೆಯವ್ರ ಮನೆಗೆ ಕೂಲಿಗೆ ಹೋಗ್ತಿದ್ದೀನಿ, ಆದರೆ ನನ್ನ ಮಕ್ಕಳು ಒಂದು ಒಳ್ಳೆಯ ಉದ್ಯೋಗಕ್ಕೆ ಹೋಗಬೇಕು ಅನ್ನುವಂಥ ಕನಸನ್ನು ಕಂಡಂಥ ತಾಯಂದಿರು ಈ ಸಂಘ ಮಾಡಿದ್ದೀರಿ ನೀವು, ಹೌದು ತಾನೇ? ನಮ್ಮ ಪೂಜ್ಯ ಹೆಗಡೆಯವರು ಇದೇ ರೀತಿಯ ಬಡವರ ಸಂಘಟನೆಯನ್ನು ಮಾಡಿದ್ದಾರೆ. ನಿಮ್ಗೆ ಗೊತ್ತಿರಲಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಎಲ್ಲ ಹಾಡಿಗಳಲ್ಲಿ ನಮ್ಮ ಸಂಘ ಇದೆ, ಎಲ್ಲ ಓಣಿಗಳಲ್ಲಿ ನಮ್ಮ ಸಂಘ ಇದೆ, ಎಲ್ಲ ಊರುಗಳಲ್ಲಿ ನಮ್ಮ ಸಂಘ ಇದೆ. ಇವತ್ತು ಎಷ್ಟು ಸಂಘ ಇದೆ ಅಂತಂದರೆ ಹುಸ್ಕೂರು ಹಾಡಿಯಲ್ಲಿ 4 ಸಂಘ ಇದ್ದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 6,50,000 ಸಂಘ ಇದೆ. 6.5 ಲಕ್ಷ ಸಂಘ ನಮ್ಮ ಯೋಜನೆಯಲ್ಲಿ ಸಂಘದ ಮೂಲಕ ಧರ್ಮಸ್ಥಳದ ಪೂಜ್ಯ ಕಾವಂದರ ಹೆಗಡೆಯವರ ಒಂದು ಅಧ್ಯಕ್ಷತೆಯಲ್ಲಿ ಕಟ್ಟಿದ್ದಾರೆ. ಸುಮಾರು 65 ಲಕ್ಷ ಜನ ಸದಸ್ಯರು ಈ ಸಂಘಕ್ಕೆ ಸೇರಿದ್ದಾರೆ. ಯಾರು 65 ಲಕ್ಷ ಜನ?
ಯಾರು? ಬಡವರು, ಮಧ್ಯಮ ವರ್ಗದವರು ಅಥವಾ ಕಟ್ಟ ಕಡೆಯ ಒಂದು ಕಷ್ಟ ಇರುವಂಥ ಬಡತನದಲ್ಲಿರುವಂಥ ಸದಸ್ಯರು ಮಾತ್ರ ನಮ್ಮ ಸಂಘಕ್ಕೆ ಸೇರಿದ್ದಾರೆ. ಯಾರು ಶ್ರೀಮಂತರು ಸೇರಿಲ್ಲ, ಯಾರು ದೊಡ್ಡ ದೊಡ್ಡ ಕಾರಿದ್ದವರು ಸೇರಿಲ್ಲ, ದೊಡ್ಡ ದೊಡ್ಡ ಮನೆ ಕಟ್ಕೊಂಡವರು ಸೇರಿಲ್ಲ. ಸೇರಿದ್ಯಾರು? ನಮ್ಮಂಥ ಬಡವರು. ಹಾಗಾಗಿ ನಮ್ಮ ಕಾರ್ಯಕ್ರಮ.